ನೀ ಡಾಕ್ಟ್ರೆ, ಇಲ್ಲೊಂದು ರೂಮ್ ಖಾಲಿ ಇದೆ ಅಂತ ಪಾಳ್ಯ ಜನನಾರು ಹೇಳ್ತಾರ? ಯಾರು ಹೇಳಲ್ಲ. ನಮ್ಮ ಮನೆ ಬರನೇ ಇಷ್ಟು ಕಣ್ರಿ, ಎಲ್ಲಿ ಹೋಗ್ಲಿನೂ ಕೊಡೋದೇ ಇಲ್ಲ ನಾನು. ಅಯ್ಯಯ್ಯ, ಬಾಯಿಗಿಟ್ಟಾಗ ಲೇ ನಿನ್ ಮಲ್ಲಾಗ್ರ ಬಂದವಳೆ, ಏನೇ ನೀನು ಬಂದಿರೋದು? ಅಲ್ಲಿ ಮೇಷ್ಟ್ರೆ ಪಾಠ ಮಾಡಿ ಬನ್ನಿ, ಅಲ್ಲಿ ಮೇಷ್ಟ್ರೆ ಪಾಠ ಮಾಡಿ ಬನ್ನಿ ಅಂದ್ಬಿಟ್ಟು ನನ್ನ ಸಾಮಾನೆಲ್ಲ ಉದ್ರೋದ್ವಲ್ಲಿ. ಧ್ಯಾನ ಗೀನ ಸುತ್ತವಾಗೈತಾ ಏನು? ಹೆಣ್ಣು ಹೆಣ್ ತರ ಇರ್ಬೇಕು, ಗಂಡ್ಗಿರಿ ಆಡ್ದಂಗ ಆಡ್ತಿಯಲ್ಲ.
ಹೆಣ್ಣು ಹೆಣ್ಣಾಗಿರ್ದೆ ನಿನ್ ಕಣ್ಗೆ ಗಂಡ್ ಕಂಡಂಗ ಕಾಣಿಸ್ತಾ ಇದ್ದೀನಿ. ಅಲ್ಲ ಕಣೋ, ಬರೀ ಗುದ್ದಿದ್ರಪ್ಸಕ್ಕೆ ಸಾಮಾನೆಲ್ಲ ಉದುರ್ಸ್ಕೊಬಿಟ್ಟಲ್ಲ, ಆ ತರ ನೇತಾಡೋ ಅಂತ ಸಾಮಾನುಗಳು ಯಾಕೆ ಇಟ್ಕೋಬೇಕು? ಹೊಸಿ ಗಟ್ಟಿಯಾಗಿರೋದು ಇಟ್ಕೋಬೇಕಪ್ಪ. ಬರೀ ನಾನ್ ಡಿಕ್ಕಿ ಹೊಡೆದಿದ್ದಕ್ಕೇನೆ ನಿನ್ ಸಾಮಾನು ಉದುರೋಯ್ತು ಅಂತ ಹೇಳ್ತಾ ಇದೆಯಲ್ಲ, ಅದೇ ಲಾರಿನೋ ಬುಲ್ಡೋಜರ್ ಬಂದು ಡಿಕ್ಕಿ ಹೊಡೆದಿದ್ರೆ ನಿನ್ ಸಾಮಾನು ಅಪ್ಪಚ್ಚಿ ಆಗೋಯ್ತಾ ಇತ್ತು.
ಏ ನಿನ್ ಮಲ್ಲಾಗ್ರ ಬಂದಾಳೆ, ಜನ ನೋಡಿ ಎಷ್ಟು ಕೂತಿದಾರೆ. ಸಾಮಾನು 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 ಅಂತ ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಒತ್ತಿ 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 ಹೇಳ್ತೀಯಲ್ಲೇ. ಇವನು ಡಾಕ್ಟರ್ ಗಲಿಬಿಲಿ, M B B S M Q R Z Z Z Z.
ಏನು ಡಾಕ್ಟರ್ ಗಿಲಿಬಿಲಿನ?
ಇವನು
ಯಾರ್ಲ ಹೆಸರಿಟ್ಟವ್ರ ಆತರ?
ಗಿಲಿಬಿಲಿ ಅಲ್ಲ ಕಣಮ್ಮಿ, ಗಲಿಬಿಲಿ. ನಾನು ಬಚ್ಚಿಡಿದ್ರ ಮಟಾಸು, ಕತ್ತಿಡಿದ್ರ ಕತ್ತರಿಸ್ಬಿಡ್ತೀವಿ.
ಹ್ಮ್ ಹ್ಮ್
ಹ್ಮ್ ಇವನು ಮುಟ್ಟಿದ್ರ ಮೂರ್ ದಿನ, ಮುಟ್ಲೇ ಇಲ್ಲ ಅಂದ್ರ ಆರು ವರ್ಷ ಆದ್ರೂ ಆಗಲ್ಲ ನೋಡು.
ಹ್ಮ್ ಆ
ಹ್ಮ್ ಆಯ್ತು ಸರಿ, ನಿನ್ಗೆ ಎಲ್ಲೆಲ್ಲಿ ನೊಂದದು, ಹೆಂಗ್ ಹೆಂಗ್ ನೊಂದದು ಹೇಳು.
ಆ ಆ ಆ ಆ
ಇಲ್ಲೇ ಆಪರೇಷನ್ ಮಾಡಿ ಇಂಜೆಕ್ಷನ್ ಮಾಡಿ ಮುಗಿಸ್ಬಿಡು.
ನಿಜ ಹೇಳು, ನೀನು ಮನುಷ್ಯರಿಗೆ ಮಾಡ್ತೀಯಾ ದನಗಳಿಗೆ ಮಾಡ್ತೀಯಾ ಅಂತ? ಈ ಪಾಟಿ ಮಡಿಕೊಂಡಿದ್ಯಲ್ಲ, ಇದೇನಾದ್ರೂ ಒಳಗಡೆ ಹೋದ್ರೆ ಮನುಷ್ಯ ಬದುಕಾನ ಅಂತ.
ಕೊಡು. ಹೆಂಗ್
ಅಲ್ಲ, ಎಲ್ಲಿ ನೋಯ್ತದೆ ಅಂತ ಕೇಳ್ದಲ್ಲ, ನಮಗೆ ಎಲ್ಲಾ ಕಡೆನೂ ನೋಯ್ತದೆ, ಎಲ್ಲಿಗೆ ಅಂತ ಮಾಡಿಯೇ?
ಚಿನ್ನ, ಈಗ ಎಲ್ಲಿ ನೋಯ್ತದೆ ಹೇಳು ಚಿನ್ನ, ಅಲ್ಲೇ ಮಾಡ್ತೀನಿ ಆ ಆಪ್ರೇಷನ.
ನಾನು ಹೇಳದ್ನಲ್ಲ, ಎಲ್ಲಾ ಕಡೆನೂ ನೋಯ್ತದೆ ಅಂತ.
ಆಯ್ತು, ಪಾಸಾಯ್ತು,
ಅಬ್ಬಬ್ಬ, ಏ ನಿನ್ ಕೈಯೇ, ಏ ಹೋಗತ್ತಗೆ, ನೀನ್ ನೋಡಿದ್ರೇನೆ ಗೊತ್ತಾಯ್ತೈತೆ ನಿನಗೆ ಅನುಭವ ಕಮ್ಮಿ, ಕೈಯೆಲ್ಲ ನಡುಗ್ತಾದೆ ಅಂತ.
ಸುಮ್ನಿರು, ನೋಯ್ಸಲ. ನಾನು ನಿಧ ನಾನು ನಿಧಾನಕ್ಕೆ ಮಾಡ್ತೀನಿ ನೋಡು. ಅದೆಲ್ಲ ಬಿಟ್ಬಿಡು, ನಾನ್ ಮಾಡ್ತೀನಿ.
ಹಾ ಹಾ
ಹಂಗ ಇಂಜೆಕ್ಷನ್ ಮಾಡಿಸ್ಕ ನೋಡ ಹೆಂಗೆ ವಾಸಿ ಆಗೋಯ್ತದ. ಒಂಚೂರು ಜರುಗ್ಸು ಅಂತ,
ಏ ಏನ
ಬೋ ಒಂಚೂರು ಜರುಗ್ಸಮ್ಮ ತೋಳ.
ಏ ಮುದೇವಿ, ತೋಳೆ ಇಲ್ಲ, ಇನ್ನೇನ್ ಜರುಗ್ಸನೆ ನಾನಲ್ಲಿ?
ಹೌದಾ, ಸ್ಕಿನ್ ತರ ಕಾಣ್ತಿದ್ದ ಅದು, ಕರಿ ಕರಿ ಬಟ್ಟ ಇದ್ದಂಗದ.
ಅಲ್ಲೋಡ್.
ನೀ ನೋಡಿದ್ರ ತೋಳು ಅಂತಿದೆ. ಆಯ್ತು, ಇಂಜೆಕ್ಷನ್ ಹಾಕೇ ಬಿಡ್ತೀನಿ ಸುಮ್ಮನೆ.
ಏ ಏ ಏ ಹೋಗತ್ತಾಗೆ. ನೆಟ್ಟಗ್ ಸಾಮಾನ ಇಟ್ಕೊಳಕ್ ಬರಲ್ಲ, ಇವ ಮಾಡ್ತೀನಿ ಮಾಡ್ತೀನಿ ಅಂತಾನೆ.